ಕನಕಗಿರಿ ತಾಲೂಕಿನ ಮುಸ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಂಪುರ ಗ್ರಾಮದಲ್ಲಿ ಕೆರೆಯ ಸಮೀಪದ ಆಂಜನೇಯ ದೇವಸ್ಥಾನದಲ್ಲಿ ಕರಡಿ ದಾಳಿಯಿಂದ ಚನ್ನಪ್ಪ ಮಡಿವಾಳರ್ 74 ವಯಸ್ಸಿನ ವೃದ್ಧ ಮೃತ ಹೊಂದಿದ್ದಾರೆ. ಪ್ರತಿನಿತ್ಯವೂ ಕರಡಿ ದೇವಸ್ಥಾನಕ್ಕೆ ಬಂದು ಗುಡಿಯಲ್ಲಿರುವಂತಹ ಎಣ್ಣೆ ನೈವೇದ್ಯವನ್ನ ಸೇವಿಸುತ್ತಿತ್ತು ಮತ್ತು ಅಲ್ಲಿಯೇ ಸಮೀಪದ ಹೊಲಗಳು ಇದ್ದ ಜನರು ಹಾಗೂ ರಾತ್ರಿ ಹೊತ್ತಿನ ವೇಳೆ ಸಂಚರಿಸುತ್ತಿದ್ದ ಜನರು ಸಮೀಪದಲ್ಲಿ ಇರುವಂತಹ ಹೊಲಗಳಲ್ಲಿ ವಾಸಿಸುತ್ತಿರುವವರಿಗೆ ಬಹುದಿನಗಳಿಂದ ಕರಡಿಯ ಅಟ್ಟಹಾಸಕ್ಕೆ ಗ್ರಾಮಸ್ಥರಿಗೆ ಹಾಗೂ ಸುತ್ತಮುತ್ತಲಿನ ಜನರು ಭಯಪಟ್ಟು ಅರಣ್ಯಾಧಿಕಾರಿಗಳಿಗೆ ದೂರನ್ನ ನೀಡಿದ್ದಾರೆ. ಆದರೂ ಕೂಡ ಅರಣ್ಯಾಧಿಕಾರಿಗಳು ಗ್ರಾಮಸ್ಥರ ಮಾತನ್ನು ಕೇಳದೆ ನಿಷ್ಕಾಳಜಿ ವಹಿಸಿದ್ರು ಎಂದು ಆರೋಪಿಸಿದ್ದಾರೆ. ಮತ್ತು ಎಂದಿನಂತೆ ನಿನ್ನೆ ರಾತ್ರಿ ಕೂಡ ಕರಡಿ ದೇವಸ್ಥಾನದಲ್ಲಿ ಇರುವಂತಹ ಎಣ್ಣೆಯನ್ನ ಹಾಗೂ ನೈವೇದ್ಯವನ್ನ ತಿನ್ನಲು ಬಂದಾಗ ಅರಣ್ಯಾಧಿಕಾರಿಗಳಿಗೆ ಕರೆ ಮಾಡಿ ಗ್ರಾಮಸ್ಥರು ಮಾಹಿತಿ ನೀಡಿದರು. ಸರಿಯಾದ ವೇಳೆಯಲ್ಲಿ ಅರಣ್ಯಾಧಿಕಾರಿಗಳು ಬರದೇ ಕಾರಣ ಕರಡಿ ತಪ್ಪಿಸಿಕೊಂಡು ಓರ್ವ ವ್ಯಕ್ತಿಗೆ ಕುತ್ತಿಗೆಯನ್ನ ಕಡಿದು ಗಾಯ ಮಾಡಿ ತಪ್ಪಿಸಿಕೊಂಡು ಓಡಿ ಹೋಗಿರುತ್ತದೆ. ಅರಣ್ಯಾಧಿಕಾರಿಗಳು ತದನಂತರ ಬೋನು ಹಾಕಿ ಸಣ್ಣ ಬೇಲಿಯಿಂದ ಕರಡಿ ಹಿಡಿಯುವುದರಲ್ಲಿ ವಿಫಲತೆ ಹೊಂದಿದ್ದಾರೆ. ಗ್ರಾಮಸ್ಥರೆಲ್ಲರೂ ಕೂಡಿ ಅರಣ್ಯಾಧಿಕಾರಿಗಳ ನಿಷ್ಕಾಳಜಿಯಿಂದ 74 ವಯಸ್ಸಿನ ಚನ್ನಪ್ಪ ಮಡಿವಾಳ್ ಮೃತ ಹೊಂದಿದ್ದಾನೆ ಎಂದು ಗ್ರಾಮಸ್ಥರು ಈ ಘಟನೆ ಸಂಭವಿಸಿದೆ ಎಂದು ಆರೋಪಿಸುತ್ತಿದ್ದಾರೆ. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಒಂದಿನ ಕೆಲಸ ಅಲ್ಲ, ನಾವು ದಿನನಿತ್ಯ ಗ್ರಾಮಸ್ಥರ ಸಹಾಯದಿಂದನೇ ನಾವು ಕೆಲಸ ಮಾಡೋಕತ್ತ. ಪ್ರತಿನಿತ್ಯ ನಾವು ಇರೋರು ಈ ಕನಕಗಿರಿ ಹೋಬಳಿಗೆ, ಕನಕಗಿರಿ ಶಾಖೆಗೆ ಇರೋರು ಮೂರು ಜನ. ಮೂರು ಜನದಿಂದ ನಾವು ಎಲ್ಲರೂ ಅರಣ್ಯನ ಕಾಪಾಡಬೇಕಾದ್ರೆ ಅದರ ಜೊತೆಗೆ ಜನರ ಸಹಾಯ ನಮಗೆ ಭಾಳ ಮುಖ್ಯ. ಜನರ ಒಂದು ಸಹಾಯದಿಂದನೇ ಪ್ರತಿಯೊಂದು ನಾವಿಲ್ಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಪ್ರತಿಯೊಂದು ಒಂದು ಪ್ರಾಣಿ ಹಿಡಿಯೋದ್ರಿಂದ ಆಯಿತು, ಪ್ರಾಣಿ ರಕ್ಷಣೆ ಆಯಿತು, ಕಾಡು ರಕ್ಷಣೆ ಆಯಿತು, ಜನರ ಬೆಂಬಲ ನಮಗೆ ಬೇಕು ಸರ್. ಮುಖ್ಯವಾದ ಬರಲ್ಲ ಸರ್, ಮೇಲಧಿಕಾರಿಗಳು ಅದನ್ನು ಅವರು ಇದು ಮಾಡಬೇಕು.
ಅಟ್ಲೀಸ್ಟ್ ನಿಮ್ಮ ಹತ್ರ ರಕ್ಷಣೆ ಏನಾದರೂ ಇತ್ತಾ?
ಅದು ಅವ್ರಿಗೆ ಗೊತ್ತಿತ್ತು ಸರ್. ಅದು ನನಗೇನು ಹೇಳಿದ್ರು ಆ ಗೈಡೆನ್ಸ್ ಪ್ರಕಾರ ನಾನು ಮಾಡಿದ್ದೀನಿ. ನನಗೆ ಅವ್ರು ಏನು ಮೇಲಧಿಕಾರಿಗಳ ಆದೇಶ ಕೊಟ್ಟಿದ್ರು ಆ ಪ್ರಕಾರ ನಾನು ಫಾಲೋ ಮಾಡಿ
ಒಂದು ನಿಮಿಷ, ಆ ಮುದ್ಯಾತ್ನ ಏನು ಕರಡಿ ಅಟ್ಯಾಕ್ ಮಾಡ್ತಾರ ಸರ, ಇವ್ರ ಹತ್ರ
ಅಷ್ಟೇ ಓಡಿಸ್ಬೋದು ರೀ ಅದನ್ನು.
ಗನ್ ಗಿನ್ ತೊಗೊಂಡು ಫೈರ್ ಗೀರ್ ಏನೂ ಮಾಡಿಲ್ಲ.
ಗನ್ ಏನು ಫೈರ್ ಮಾಡೋಕ್ಕಿರಲ್ಲ ಸರ್.
ಮಧ್ಯಾಹ್ನ
ಅರವಳಿಕೆ ಮದ್ದು ಅವ್ರನ್ನ ಕರೆಸ್ಬೇಕಾದ್ರೆ ಮುಂಚಿತವಾಗಿ ಇದು ಮಾಡಬೇಕು ಅವ್ರಿಗೆ.
ಅರವಳಿಕೆ ಮದ್ದು ಮತ್ತೆ ಯಾಕೆ ಮಾಡಿಲ್ಲ?
ಅದು ಮೇಲಧಿಕಾರಿಗಳು ಗೊತ್ತು.
ಆಮೇಲೆ ಇವ್ರು ಬರ್ಬೇಕು, ಅಲ್ಲ, ಅದನ್ನ ಯಾಕೆ ಮಾಡಿಲ್ಲ?
ಅವ್ರಿಗೆ ಯಾರಿಗೂ ಇನ್ಫಾರ್ಮ್ ಮಾಡಿಲ್ಲ ನೀವು?
ನನಗೆ ಗೊತ್ತಿಲ್ಲ ಸರ್. ನನಗೇನು ಹೇಳಿದಾರೆ ಬಂದಿದ್ದೀನಿ ನಾನು.
ಇದಕ್ಕೆಲ್ಲ ಹೊಣೆ ನಿಮ್ಮ ಮೇಲಧಿಕಾರಿಗಳು ಅಂತ ನೀವು ಹೇಳ್ತೀರಿ.
ಹಂಗೆ ಯಾವುದು ಹೇಳೋಕ್ಕಾಗಲ್ಲ ಸರ್.
ಸರ್, ಅರವಳಿಕೆ ಇಲ್ದೆ ಹೆಂಗ್ ಬಂದ್ರಿ ಸರ್ ನೀವು?
ನಮ್ಮ ಕೈಗೆ ಬೇಲಿ ಕೊಟ್ಟರು ಒಬ್ಬರು ಇಲ್ಲ, ಅಲ್ಲಿ ಇರೋದು ಒಳಗಡೆ ಮೂವರು ಅದಾರ.
ಸಾರ್ವಜನಿಕರ ಕೈಯಾಗ ಬಲಿ ಕೊಡ್ತಾರ ಇವ್ರು.
ಸಾರ್ವಜನಿಕ ಬೇಲಿ ಕೊಟ್ಟರು ಇವರು. ಅಂದ್ರೆ ಇವ್ರು ಏನ್ ಕೆಲಸ ಮಾಡ್ತಾರ ಅಂತ ಗೊತ್ತು ಸರ್ ನಿಮಗೆ?
ಇಲ್ಲೇ ಅದಾರ ನೋಡ್ರಿ, ಕೇಳ್ರಿ.
ಅರಣ್ಯ ಇಲಾಖೆ ಏನ್ ಮಾಡ್ತಾರ ಅಂತ ಹೇಳ್ಕೊಟ್ರಿ ನೀವು?
ಸಾರ್ವಜನಿಕರ ಕೈಯಾಗ ಬಲಿ.
ಹೌದು, ಮಾತಾಡಿ ಸರ್ ಕೂಡ ಅವ್ರು ಕೂಡ.
ಸಾಕು, ಅವ್ರನ್ನ ಕೇಳ್ರಿ, ಯಾರ ಕೈಗೈತಿ ಕೇಳ್ರಿ.
ಸರ್, ಬೇಲಿ ಅಂತ ಯಾರ ಕಡೆ ಇತ್ತು ಏನು?
ಬಲಿ ಗ್ರಾಮಸ್ಥರು ನಾವು ಹಿಡ್ಕೊಂತೀವಿ ಅಂತ ಹೇಳಿದ್ರು. ಆ ಪ್ರಕಾರ ಗ್ರಾಮಸ್ಥರು ಮತ್ತು ಸಿಬ್ಬಂದಿಯವರು ಎಲ್ಲರೂ ಸೇರಿ ಹೊರಗಡೆ ಬಲಿ ಹಿಡ್ಕೊಂಡಿದ್ರು. ಒಳಗಡೆ ನಮ್ಮ ಸಿಬ್ಬಂದಿ ಮತ್ತು ಗ್ರಾಮಸ್ಥರು 4 ಜನ ಸೇರಿ ಆ ಬೋನನ್ನು ಅಳವಡಿಸಿ ಆ ಗೇಟ್ ನೆತ್ತಿ ಹಿಡಿಯೋಕೆ ಪ್ರಯತ್ನ ಮಾಡಿದ್ವಿ. ಕರಡಿ ದೊಡ್ಡ ಪ್ರಮಾಣದಲ್ಲಿ ಇರೋದ್ರಿಂದ ಅದು ಬೋನ್ ಒಳಗಡೆ ಹೋಗಿ ಚಿರತೆ ಹೊರಗಡೆ, ಚಿರತೆ ಅಲ್ಲ ಕರಡಿ ಹೊರಗಡೆ ಹೋಗಿದಾಗ ಅದು
ಕರಡಿ ಸರ್.
ಇದರಲ್ಲಿ ಲಾಕ್ ಬೀಳೋದ್ರ ಮೇಲೆ ಕಾಲಿಡದೇ ಇದ್ರಿಂದ ಅದು ಕರಡಿ ಮತ್ತು ಒಳ್ಳೆ ರಿಟರ್ನ್ ಆಗೋ ಸಂದರ್ಭದಲ್ಲಿ ಬೋನ್ ಗೇಟ್ ಬಿದ್ದು ಲಾಕ್ ಆಗಿರೋದ್ರಿಂದ ಕರಡಿ ಬಾಗಿಲಿ ಸಂಧಿಯಲ್ಲಿಂದ ಮೇಲ್ಗಡೆ ಎದ್ದು ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡಿರೋ ಸಂದರ್ಭದಲ್ಲಿ ಜನ ಎಲ್ಲರೂ ಅಲ್ಲಲು ಕೊಲ್ಲಲಾದ ಮೇಲೆ ಸಿಬ್ಬಂದಿಗಳು ಸುಮಾರು ಒಂದು 3-4 ಜನ ಮಾತ್ರ ಒಳಗಡೆ ಇದ್ವಿ. ತದನಂತರ ಕರಡಿ ಹೊರಗಡೆ ಜಿಗಿದು ಬಂದ ನಂತರ
ಆಸ್ ಎ ಫಾರೆಸ್ಟ್ ಆಗಿ ನಾವು ಕೇಳಕತ್ತೀವಿ ಅಷ್ಟೇ.
ಅಲ್ಲ, ಪರಿಹಾರನೂ ಸಿಗುತ್ತೆ, ಕರಡಿನೂ ಹಿಡಿತೀವಿ.
ಅದನ್ನ ಮಾತಾಡ್ರಿ ಏನಾತಂತ.
ಕರಡಿ ಹಿಡಿಯೋ ಸಲುವಾಗಿನೂ ಬೋನನ್ನು ಇಲ್ಲೇ ಇಡ್ತೀವಿ, ಇಲ್ಲೇ ಇಟ್ಟು ಆ ಬೋನ್ ಹಿಡಿತೀವಿ.
ಸರ, ನೀವು ಕರಡಿ ಹಿಡಿಯೋರಾಗಿದ್ರ ಅದನ್ನ ಇವಾಗ ಹಿಡಿಬೋದಾಗಿತ್ತು.
ಸರ್, ಕರಡಿ ಹಿಡಿಯೋದಾದ್ರೆ ಹಿಡಿತಿದ್ರು ಸರ್ ನೀವು.
ಹಿಡಿಯೋರನು ಅಲ್ಲ ನೀವು, ಕರಡಿ ಹಿಡಿಯೋರನು
ಹಿಡಿಬೇಕಾದ್ರೆ ಇಲ್ಲಿ ಹಿಡಿಬೇಕಾಗಿತ್ತು ನೀವು ಅದನ್ನ.
ಸರ್, ಅರವಳಿಕೆ ಯಾಕೆ ಕೊಡ್ಲಿಲ್ಲ?
ಅಲ್ಲ. ಯಾಕೆ ಕೊಡ್ಲಲ್ಲ ಅದನ್ನ
ಬೇಕಾದ್ರೆ ಸರ, ನೀವು ಕರಡಿ
ಡಾಕ್ಟರ್ನ ಯಾಕೆ
ಹೇಳ್ರಿ.
ಬಿಟ್ರಲ್ಲ,
ಕರ್ಕೊಂಬರ್ಲಿಲ್ಲ ಸರ್ ನೀವು?
ಯಾಕೆ ಕರ್ಕೊಂಬರಲ್ಲ?
ಡಾಕ್ಟರ್ನ ಯಾಕೆ
ಅರವಳಿಕೆ
ಬೇಕಾದ್ರೆ ಕರಡಿ ಇಲ್ಲೇ ಬೇಕಾದ್ರೆ ನಮ್ಮ ಮಟ್ಟಾಗ ತೋರಿಸ್
ಕರ್ಕೊಂಬರ್ಲಿಲ್ಲ
ಕೊಡಂದ್ರ ಏ ಕೊಡಕ್ ಬರಲ್ಲಪ್ಪ, ಟೆಂಪ್ರೇಚರ್ ಜಾಸ್ತಿ ಐತಿ ಅಂದ್ರಿ.
ಬರ್ರಿ, ನೋಡ್ರಿ ಬೇಕಾದ್ರೆ. ಈಗ ಎಲ್ಲಿ ಹೋಗಿಲ್ಲ ಅದು, ಇಲ್ಲೇ ನಮ್ಮ ಮಟ್ಟಾಗ ಐತಿ ಬರ್ರಿ, ಬೇಕಾದ್ರೆ ತೋರಿಸ್ತೀನಿ ನಿಮಗೆ.
ಸರ್? ಡಾಕ್ಟ್ರೇ ಇಲ್ಲಲ್ಲ ನಿಮ್ ತಲೆ ಒಂದು
ಡಾಕ್ಟ್ರ್ ಇಲ್ಲಲ್ಲ,
ಹಾ
ಕೋಲ್ ಬಿಟ್ಟು ಏನಿಲ್ಲ.
ಏನಿಲ್ಲ.
ಸರ್, ಇವ್ರ ತಕ ಒಂದು ಬಡಿಗೆ ಬಿಟ್ಟು ಏನಿಲ್ಲ ನೋಡ್ರಿ ಸರ.
ಎಜುಕೇಟೆಡ್ ನಾವು, ಎಜುಕೇಟೆಡ್ ಇವರು ನಾವು ಡಿಗ್ರಿ ಹೋಲ್ಡರ್.
ಹಾ
ನಾವೇ ಫೋನ್ ಹಚ್ಚಿದಾಗ ರೇಂಜರ್ ಸಾಬ್ರು ಏನಂತಾರಪ್ಪ ಅಂದ್ರ, ರೇಂಜರ್ ಸಾಬ್ರು ಬೆಳಗ್ಗೆ ಸರ್ 5 ಗಂಟೆಗೆ ಹಿಡಿದ್ವಿ, 6 ತಾಸಾತು ಕರಡಿ ಒಳಗಡೆ, ಅದಕ್ಕೆ ಎಲ್ಲ ಆಹಾರ ಬೇಕು, ಎಲ್ಲ ಅರಣ್ಯಗಳು ಈ ಅರಣ್ಯದೊಳಗೆ ಇದ್ದಂತವು ಅಂತ ನಾವ್ ಹೇಳಿದ್ವಿ ಅಂದ್ರ, ನೀ ಅಲ್ಲಿ ಎದಕ್ಕದಿಯಪ್ಪ, ನೀವು ಅಲ್ಲಿ ಎದಕ್ಕದಿರಿ ಹೋಗ್ರಿ ಅಂತಂದ್ ಹೇಳಿದ್ರು ಅವ್ರು.
ಸರಿ
ಹೋಗ್ರಿ ಅಂತಂತಾರ ಅವರು.
ಸರ, ಮನೆ ಹತ್ರ ಇದೀವಿ, ಬೀಗ ಹಾಕೊಂಡು ಹೋಗೋದ್ರ ನಾವು
ಸರ್ ಮನೆ ಐತಿ ಇಲ್ಲೇ, ನಾವು ಮನೆ
ಬೀಗ
ಮನೆ ಬಿಟ್ಟು ಬೀಗ
ಬಿಟ್ಟು ಹೋಗ್ಬೇಕಾ ಅಂತ ಹೇಳಿದ್ವಿ
ಹಾಕ್ಯಂಡ್ ಹೋಗ್ರಿ.
ಹಾಕೊಂಡು ಹೋಗಕ್ಕಾಗ್ತಾನೆ ಸರ್ ನಮ್ಮ ಮನೇನ?
ಸರ್. ದಿನ
ಹಾ, ಇದು ನಾವು
ಬೀಗ ಹಾಕ್ಯಂಡ್ ಹೋಗ್ಬೇಕಾ?
ಡೈಲಿ ಬರ್ತಾವ ಸರ್, ಡೈಲಿ
ಹೊಲ್ದಾಗ ಇರ್ತೀವಿ ಸರ್ ನಾವು.
ಹಾ,
ಮನೆ
3-4 ಬರ್ತಾವ ಸರ್
ಡೈಲಿ
ಹಾಕೊಂಡು ಬೀಗ ಹಾಕೊಂಡು ಹೋಗಕ್ಕಾಗತ್ತಾನೆ ಸರ್ ನಾವು?
ಡೈಲಿ.
ಹಾ,
ಇವರಿಗೆ ಅರವಳಿಕೆ ಕೊಡ್ರಿ ಅಂತ ನಾವ್ ಹೇಳಿದಪ್ಪ ಅಂತಂದ್ರ ಅಷ್ಟು ಪರಿಜ್ಞಾನ ಇಲ್ಲದೆ ನಮಗೆ ಇವರು ಅಲ್ಲಿ ದೂರ ಅಲ್ಲಿ ನಿಂದ್ರಿಸ್ಲಾರ್ದ
ಪ್ರಜ್ಞೆನೇನಿಲ್ಲ. ಟೆಂಪ್ರೇಚರ್ ಜಾಸ್ತಿ ಐತಪ್ಪ, ಕೊಡಕ್ ಬರಗಲ್ಲ, ಕಾಲ್ಡಿ ಸಾಯ್ತೈತಿ.
ಸರ್, ಆ ಕರಡಿ ಹೊರಗೆ ಬಂದ ತಕ್ಷಣ ಸರ, ಅದು ಕರಡಿ ಏನು ಹೊರಗೆ ಬಂತಲ್ಲ, ಹೊರಗೆ ಬಂದ ಸಾರ್ವಜನಿಕರು ಗುಡಿಯಾಗದಾರ, ಆಫೀಸರ್ ಎಲ್ಲಾರು ಓಡೋಗ್ಯಾರ ನೋಡ್ರಿ.
ಕರಡಿ ಸಾಯ್ತಂತ್ರಿ. ಪೊಲೀಸರೆಲ್ಲ ಓಡೇಗಾರ ನೋಡ್ರಿ, ಅವ್ರು ಆಫೀಸರ್ ಎಲ್ಲ ಅಲ್ಲಿ ಹೊರಗದಾರ ಸರ್.
ಸಾರ್ವಜನಿಕರನ್ನ ಮುಂಚಿತ ಅವ್ರು ಮುಂದದಾರ.
ಹಾ, ಮುಂದ ಅವರ ಮುಂದ ಅದಾರ ನೋಡ್ರಿ.
ಮುಂದೆ ಅವ್ರ ಓಡೋಗ್ಯಾರ ಸರ್. ಅವ್ರ ಕೈಯಾಗ ಏನಿಲ್ಲ, ಒಂದು ಕೋಲ್ ಬಿಟ್ಟು ಡಾಕ್ಟರ್ ಬಂದಿಲ್ಲ ಸರ್.
ಪೋಲ್ ಒಂದ ಬಿಟ್ಟು ಏನಿಲ್ಲ.
ಕರ್ತವ್ಯದಲ್ಲಿ ಸರಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿಲ್ಲ ಸರ್ ಇವರು.
ಸರ್, ನಾವು ಸುಳ್ಳು ಹೇಳಿದ್ರ ಇವ್ರ ಅದಾರ ಕೇಳ್ರಿ, ಸುಳ್ಳು ಹೇಳಿದ್ರೆ ಏನಿಲ್ಲ.
ಅವ್ರನ್ನ ಕೇಳ್ರಿ, ನೋಡ್ರಿ, ಇವ್ರನ್ನ ಕೇಳ್ರಿ.
ಸರ್, ಇದಕ್ಕೇನಂತೀರಿ ಸರ್ ನೀವು?
ಕೇಳ್ರಿ ಅವ್ರು, ಕೇಳ್ಕೆ ಮಾತಾಡ್ರಿ ನೀವು.
ಸಾರ್ವಜನಿಕರು.
ನಿಮ್
ತಲೆನೇ ಇಲ್ಲ, ಹೆಂಗ್ ಹಿಡಿಬೇಕು ಹೆಂಗ್ ಬಿಡ್ಬೇಕು ಅನ್ನೋದು.
ಕನಕಗಿರಿ ತಾಲೂಕು ಕೊಪ್ಪಳ ಡಿಸ್ಟಿಕ್ಕಿನ ರಾಂಪುರ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಕರಡಿ ನುಗ್ಗಿದ್ದು, ಅದು ದಿನನಿತ್ಯ ಕಾಟ ಕೊಡ್ತಿದ್ದು. ಇದಕ್ಕಿಂತ ಪೂರ್ವದಲ್ಲಿ ಕರಡಿ ಜನರಿಗೆ ತೊಂದರೆ ಕೊಡೋದ್ರಿಂದ ನಾವು ಆಲ್ರೆಡಿ ಅರಣ್ಯ ಇಲಾಖೆಯವರಿಗೆ ದೂರು ಕೊಟ್ಟಿದ್ವಿ. ಯಾವುದೇ ರೀತಿಯಾದ ಅವರು ಕ್ರಮ ತೆಗೆದುಕೊಳ್ಳಿಲ್ಲ. ನಂತರದ ನಾವು ನಿನ್ನೆ ಬೆಳಗ್ಗೆ ಮುಂಜಾನೆ 4 ಗಂಟೆಗೆ ಕರಡಿಯನ್ನು ಒಳಗೆ ಹೋದಾಗ ನಾವು ಕೂಡ ಹಾಕಿದ್ದೀವಿ. ಕೂಡ ಹಾಕಿದ್ರಿಂದ ಕೂಡ ಹಾಕಿ ನಾವು 6 ಗಂಟೆಗೆ ಅರಣ್ಯ ಇಲಾಖೆಗೆ ನಾವು ಫೋನ್ ಮಾಡಿದ್ರೆ ಇವರು 10 ಗಂಟೆಗೆ ಬಂದರು. 10 ಗಂಟೆಗೆ ಬಂದು ಆ ಕರಡಿ ಒಳಗೆ ಇತ್ತು. ಅದನ್ನು ಅರವಳಿಕೆ ಕೊಟ್ಟು ಆ ಕರಡಿಯನ್ನು ರಕ್ಷಣೆ ಮಾಡಿ ಅರಣ್ಯಕ್ಕೆ ಬಿಡ್ರಿ ಅಂತ ನಾವು ಹೇಳಿದ್ವಿ. ಇವರು ಸಾರ್ವಜನಿಕರ ಮಾತು ಕೇಳಲಾರ್ದನೆ ಅದಕ್ಕೆ ಅರವಳಿಕೆ ಕೊಡಲಾರ್ದನೆ ನಮ್ಮನ್ನು ದೂರ ನಿಂದ್ರಿಸಿ ಆ ಕರಡಿಯನ್ನು ಹಿಡಿಯೋದ್ರಲ್ಲಿ ಯಾವುದೇ ಒಂದು ಸರಿಲಾರದ ಬೋನ್ ತಗೊಂಬಂದು ಯಾವುದೋ ಒಂದು ಸಣ್ಣ ಬೆಕ್ಕಿಡಿಯೋದೊಂದು ಬಲಿ ತಂದು ಆ ಕರಡಿಯನ್ನು ಹಿಡ್ಲಿಕ್ಕೆ ಹೋದ್ರು.
ಕೆಲವರಾಗಿ ಬಲಿ ತಗೊಂಡು.
ಆ ಸಾರ್ವಜನಿಕರ ಒಂದು ಸಾವು, ಅವರ ಒಂದು ಪರಿಸ್ಥಿತಿಯಲ್ಲಿ ಇವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಭಾಳ ಚಲ್ಲಾಟ ಆಡಿದರು. ಈ ಒಂದು ಅರಣ್ಯ ಇಲಾಖೆಯವರು ಆ ಕರಡಿ ಹಿಡಿಯಲು ವಿಫಲರಾದರು. ಒಬ್ಬ ವ್ಯಕ್ತಿಗೆ ಆ ಕರಡಿ ದಾಳಿ ಮಾಡಿ ಆ ವ್ಯಕ್ತಿ ಸಾವು ನೋವುಗಳ ಬಗ್ಗೆ ಹೋರಾಡ್ತಾ ಇದ್ದಾನ. ಜಿಲ್ಲಾಸ್ಪತ್ರೆ ಒಳಗೆ ಕರ್ಕೊಂಡು ಹೋಗಿದಾರ. ಆ ವ್ಯಕ್ತಿಗೆ ಆ ಕರಡಿ ದಾಳಿ ಮಾಡಲಿಕ್ಕೆ ಕಾರಣ ಈ ಅರಣ್ಯ ಇಲಾಖೆಯವರನ್ನ ಹೇಳ್ತೀನಿ. ಆ ಕರಡಿ ಎಲ್ಲಿ ಇನ್ನೂ ಹೋಗಿಲ್ಲ, ಅದು ಇಲ್ಲೇ ನಮ್ಮೂರು ಊರನ್ನು ದಾಟಿಲ್ಲ, ಇಲ್ಲೇ ಮಟ್ಟಿ ಒಳಗಿದೆ. ಆ ಕರಡಿಯನ್ನು ಹಿಡಿಬೇಕು, ಅರಣ್ಯ ಇಲಾಖೆಗೆ ಕೊಡಬೇಕು ಅಂತಂದು ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಎಲ್ಲ ಊರ ತಗ 10 ಊರ ಅದಾರ.